ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 120. ಆರಾಧ್ಯ ಸೊನಾಲಿಯ ಬಳಿಗೆ ಬಂದು, ನಿಮ್ಮ ಜೊತೆ ನಾನು ಬರಬೇಕು ಅಲ್ಲವಾ? ಸರಿ ಬರ್ತೀನಿ ಎನ್ನುತ್ತಿದ್ದ ಹಾಗೆ ಸೊನಾಲಿಯ ಮುಖ ಅರಳಿತು. ಅವಳ ಖುಷಿಗೆ ಪಾರವೇ ಇರಲಿಲ್ಲ. ನೋಡಿದ್ಯಾ ಮಿಥುನ್, ಇಷ್ಟು ವರ್ಷದಿಂದ ನನ್ನ ಮಗಳನ್ನು ನನ್ನ ಜೊತೆ ಮಾತನಾಡದ ಹಾಗೆ ನೀನು ಎಷ್ಟು ಕಾಪಾಡಿಕೊಂಡು ಬಂದೆ. ಅಷ್ಟು ಸುಲಭವಾಗಿ ಕರುಳಬಳ್ಳಿಯ ಸಂಬಂಧ ಕಡಿದು ಹೋಗುವುದಿಲ್ಲ. ಈಗ ನನ್ನ ಮಗಳೇ ನನ್ನ ಜೊತೆ ಬರ್ತೀನಿ ಎನ್ನುತ್ತಿದ್ದಾಳೆ. ನಿನ್ನಿಂದ ಆದರೆ ಈಗ ತಡಿ, ನಾನು ನೋಡ್ತೀನಿ ಎಂದು ಸವಾಲಿನ ರೂಪದಲ್ಲಿ ಹೇಳಿದಳು. ಸೊನಾಲಿಯ ಮಾತಿಗೆ ಮಿಥುನ್ ಅವರಿಗೆ ಏನು ಹೇಳಬೇಕು ಎಂದೇ ತಿಳಿಯಲಿಲ್ಲ. ಆದರೆ ನನ್ನದೊಂದು ಕಂಡೀಷನ್ ಇದೆ ಎಂದಳು ಆರಾಧ್ಯ. ಆರಾಧ್ಯ, ನಿನ್ನನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗಲು ವರ್ಷಗಳಿಂದಲೂ ಎಷ್ಟು ಹಂಬಲಿಸುತ್ತಿದ್ದೇನೆ ಎಂದು ನನಗೆ ಮಾತ್ರ ಗೊತ್ತು. ನೀನು ನನ್ನ ಮಗಳು, ನನ್ನ ಜೊತೆಯಲ್ಲಿಯೇ ಇರಬೇಕು. ಇಷ್ಟು ವರ್ಷ ನಿನಗೋಸ್ಕರ ಜಾತಕ ಪಕ್ಷಿಯ ಹಾಗೆ ಕಾಯುತ್ತಿದ್ದೇನೆ. ನೀನು ನನ್ನ ಜೊತೆ ನನ್ನ ಮನೆಗೆ ಬರುತ್ತೀಯಾ ಎಂದರೆ ನೀನು ಯಾವುದೇ ಕಂಡೀಷನ್ ಹಾಕಿದರೂ ನನಗೆ ಒಪ್ಪಿಗೆ ಇದೆ. ಮಗಳು ಏನು ಹೇಳುತ್ತಾಳೆ ಎನ್ನುವ ಅಂದಾಜಿಲ್ಲದೆ ಖುಷಿಯಲ್ಲಿಯೇ ಹೇಳಿದಳು. ತಾಯಿಯ ಎದೆ ಹಾಲು ಅಮೃತಕ್ಕಿಂತಲೂ ಮಿಗಿಲು ಎಂದು ಹೇಳುತ್ತಾರೆ. ಅಂತಹ ಅಮೃತದಿಂದ ನೀವು ನನ್ನನ್ನು ವಂಚಿತಳನ್ನಾಗಿ ಮಾಡಿದ್ದೀರಾ. ಈಗ ನನಗೆ ಆ ಅಮೃತ ಬೇಕು. ನಾನು ನಿಮ್ಮ ಒಡಲಿನಿಂದ ಇಂದು ಹೊರಬಂತಹ ಹಸುಗೂಸಾಗಬೇಕು. ನಾನು ನಿಮ್ಮ ಎದೆಹಾಲು ಕುಡಿಯುತ್ತಾ ಮೊದಲಿನಿಂದ ದೊಡ್ಡವಳಾಗಬೇಕು. ಎಲ್ಲ ಮಕ್ಕಳು ತಾಯಿಯ ಮಾಂಗಲ್ಯದ ಸರದ ಜೊತೆ ಆಟವಾಡುತ್ತಾ ಆನಂದಿಸುತ್ತಾ ಹಾಲು ಕುಡಿದು ತಾಯಿಯ ಮಡಿಲಿನಲ್ಲಿ ಬೆಳೆಯುವ ಹಾಗೆ ನಾನು ಕೂಡ ಬೆಳೆಯಬೇಕು. ಇದು ನಿಮ್ಮಿಂದ ಸಾಧ್ಯ ಆದರೆ ಮಾತ್ರ ನಾನು ನಿಮ್ಮ ಜೊತೆ ಬರುತ್ತೇನೆ. ಇದೇ ನನ್ನ ಕಂಡೀಷನ್ ಎಂದಳು. ನಾನು ನಿಮ್ಮ ಜೊತೆ ಬರುವುದಿಲ್ಲ ಎಂದು ಸುಲಭದಲ್ಲಿ ಹೇಳದೆ ಸೊನಾಲಿಗೆ ಅರ್ಥ ಆಗುವ ಹಾಗೆ ಸುದ್ದಿ ಒಡೆದು ಹಾಗೆ ಎಷ್ಟು ಚೆನ್ನಾಗಿ ಹೇಳಿದ್ದಾಳೆ ಆರಾಧ್ಯ. ಇಡೀ ಮನೆಯಲ್ಲಿ ಸೂಜಿ ಬಿದ್ದರೂ ಕೇಳಿಸುವಷ್ಟು ನಿಶ್ಶಬ್ದ ಆವರಿಸಿತು. ಆರಾಧ್ಯಳ ಮಾತು ಕೇಳಿ ತತ್ತರಿಸಿ ಹೋದಳು ಸೊನಾಲಿ. ಸ್ಪಂದನ ಅವರಿಗೆ ಅವಳ ಮಾತು ಬೇಗ ಅರ್ಥವಾಗದಿದ್ದರೂ ಪ್ರಯಾಸದಲ್ಲಿ ನಿಧಾನವಾಗಿ ಅರ್ಥ ಮಾಡಿಕೊಂಡವರ ಮುಖದಲ್ಲಿ ಮುಗುಳುನಗೆ ಹಾದಿ ಹೋಗಿ ಹಾಗೆಯೇ ಸೋಫಾ ಮೇಲೆ ಕುಳಿತರು. ಮೊಮ್ಮಗಳ ಮಾತಿಗೆ ಚಪ್ಪಾಳೆ ತಟ್ಟಿದ ಸುಗುಣ ಅವರು, ನನ್ನ ಮಗನ ಮುಂದೆ ಏನೋ ಹಾರಾಡುತ್ತಿದ್ದೆ, ನನ್ನ ಮೊಮ್ಮಗಳು ಕೇಳುತ್ತಿದ್ದಾಳಲ್ಲ, ಅದನ್ನು ನಡೆಸಿಕೊಡು, ನಡೆಸಿಕೊಟ್ಟು ಅವಳನ್ನು ಇಲ್ಲಿಂದ ಕರೆದುಕೊಂಡು ಹೋಗು ಎಂದರೆ ಸೊನಾಲಿ ಆಗಲೇ ತಲೆ ತಗ್ಗಿಸಿದಳು. ಯಾಕಿಷ್ಟು ಮೌನವಾಗುತ್ತಿದ್ದೀಯಾ ಸೊನಾಲಿ? ಅವಳು ಹೇಳಿದ ಕೆಲಸ ನಿನ್ನಿಂದ ಆಗುವುದಿಲ್ಲ ಅಲ್ಲವೇ? ಅದೆಷ್ಟು ಸುಲಭದಲ್ಲಿ ಹುಟ್ಟಿದ ದಿನವೇ ಮಗುವನ್ನು ಬಿಸಾಕಿ ಆಸ್ಪತ್ರೆಯಿಂದ ಹೋದೆ ನೀನು. ಅಂದು ನನ್ನ ಮೊಮ್ಮಗಳು ಕುಡಿಯಲು ಹಾಲಿಲ್ಲದೆ ಹಸಿವಿನಿಂದ ಎಷ್ಟು ಅತ್ತಿದ್ದಳು. ನನ್ನ ಮಗ ನನ್ನ ಮಗಳ ಅಳುವನ್ನು ನೋಡಿ ಅದೆಷ್ಟು ಒದ್ದಾಡಿದ. ಅವನ ಒದ್ದಾಟವನ್ನು ನೋಡಿದ ಹೆತ್ತ ಕರುಳು ನನಗೆ ಇನ್ನು ಹೇಗೆ ಆಗಿರಬಹುದು. ಅದೆಲ್ಲವನ್ನೂ ಮರೆತು ಈಗ ನನ್ನ ಮಗಳನ್ನು ಕೊಡಿ ಎಂದು ಬಂದು ಸುಲಭವಾಗಿ ಕೇಳಿದರೆ ನನ್ನ ಮಗ ನಿನಗೆ ಮಗಳನ್ನು ಕೊಡಬೇಕಾ ಎಂದರು ಕೋಪದಲ್ಲಿ. ಈಗ ಮನೆಯವರ ಜೊತೆ ಮಾತನಾಡಿ ಯಾವ ಪ್ರಯೋಜನವೂ ಇಲ್ಲ ಎಂದು ಯೋಚಿಸಿದ ಸೊನಾಲಿ ಆರಾಧ್ಯಳ ಕೈ ಹಿಡಿದು, ಆರಾಧ್ಯ ಪುಟ್ಟ, ಈಗ ನೀನು ಹೇಳಿದ್ದು ಸಾಧ್ಯ ಇಲ್ಲ ಎಂದು ನಿನಗೂ ಕೂಡ ಗೊತ್ತು. ಆ ಕ್ಷಣಕ್ಕೆ ಆಗ ನನಗೆ ನನ್ನ ಕೆರಿಯರ್ ಮುಖ್ಯವಾಗಿತ್ತು. ಅದಕ್ಕೋಸ್ಕರ ನಿನ್ನನ್ನು ಬಿಟ್ಟು ಹೋದೆನೋ ಹೊರತು ಬೇರೆ ಯಾವ ಕೆಟ್ಟ ಉದ್ದೇಶದಿಂದ ಅಲ್ಲ. ಬೇಕಿದ್ದರೆ ನಿನ್ನನ್ನು ಬಿಟ್ಟು ಹೋಗಿದ್ದಕ್ಕೆ ನಿನ್ನ ಬಳಿ ಕ್ಷಮೆ ಕೇಳುತ್ತೇನೆ. ನಿನ್ನ ಆಸ್ತಿಯನ್ನು ಇವರೆಲ್ಲರೂ ಅನುಭವಿಸುತ್ತಾ ನಿನಗೆ ಮೋಸ ಮಾಡುತ್ತಿದ್ದಾರೆ, ನಿನ್ನ ಕಣ್ಣಿಗೆ ಮಣ್ಣೆರಚುತ್ತಿದ್ದಾರೆ. ಇವರ ಸಹವಾಸ ನಮಗೆ ಬೇಡ. ನಿನಗೆಂದೇ ಆರಾಧ್ಯ ಫ್ಯಾಷನ್ ಎಂಬ ದೊಡ್ಡ ಸಂಸ್ಥೆಯನ್ನು ಹುಟ್ಟು ಹಾಕಿದ್ದೇನೆ. ನೀನು ಅಲ್ಲಿ ರಾಣಿಯ ಹಾಗೆ ಇರಬಹುದು. ನನ್ನ ಜೊತೆ ಬಂದು ಬಿಡು, ಹೋಗೋಣ ಎಂದಳು. ಸೊನಾಲಿ ಹೇಳಿದ ಇವರೆಲ್ಲ ನಿನಗೆ ಮೋಸ ಮಾಡುತ್ತಿದ್ದಾರೆ ಎನ್ನುವ ಈ ಮಾತು ಕೇಳಿದ ಧನುಷ್ ಮನಸ್ಸಿಗೆ ಬಹಳವೇ ನೋವಾಗಿತ್ತು. ಸ್ಟಾಪ್ it ಎಂದು ಗಂಟಲು ಬಿರಿಯುವ ಹಾಗೆ ಕೂಗಿದವಳು ಒಡನೆಯೇ ಕೈ ಒದರಿ ಸೊನಾಲಿಯಿಂದ ತನ್ನ ಕೈ ಬಿಡಿಸಿಕೊಂಡಿದ್ದಳು. ನೀವು ಕರೆಯುತ್ತಿದ್ದ ಹಾಗೆ ಬಾಲ ಅಲ್ಲಾಡಿಸಿಕೊಂಡು ನಿಮ್ಮ ಹಿಂದೆ ಓಡಿ ಬರಲು ನನ್ನನ್ನು ನೀವು ಸಾಕಿದ ನಾಯಿ ಮರಿ ಎಂದು ತಿಳಿದಿದ್ದೀರಾ ಹೇಗೆ? ನಾನು ಆರಾಧ್ಯ, ಆರಾಧ್ಯ ಚಕ್ರವರ್ತಿ. ನಾನು ಯಾವತ್ತೂ ಮಿಥುನ್ ಹಾಗೂ ಸ್ಪಂದನ ಅವರ ಮಗಳು ಮಾತ್ರ. ನಾನು ಈಗ ಮೇಜರ್. ನನ್ನ ಡಿಸಿಷನ್ ತೆಗೆದುಕೊಳ್ಳಲು ನನಗೆ ಎಲ್ಲ ರೀತಿಯ ಹಕ್ಕುಗಳು ಇದೆ. ಅವತ್ತು ಹಾಸ್ಪಿಟಲ್ನಲ್ಲಿ ಬಿಟ್ಟು ಹೋದವರು ಇವತ್ತು ಯಾವ ಅಧಿಕಾರದಲ್ಲಿ ನನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದೀರಾ? ಅಲ್ಲ, ನೀವು ಕರೆಯುತ್ತಿದ್ದ ಹಾಗೆ ನಾನು ಓಡಿ ಬಂದು ಬಿಡುತ್ತೇನೆ ಅಂತ ನೀವು ಅದು ಹೇಗೆ ನಿರ್ಧಾರ ಮಾಡಿದ್ರಿ? ನಾನು ಹುಟ್ಟಿದ ದಿನದಿಂದಲೂ ಅವರ ಜೀವ ಜೀವನ ಎರಡನ್ನು ನನಗೋಸ್ಕರ ಮುಡಿಪಾಗಿಟ್ಟ ನನ್ನ ಪಪ್ಪನನ್ನು ಬಿಟ್ಟು ಬರುತ್ತೇನೆ ಅಂತ ನೀವು ಅದು ಹೇಗೆ ಯೋಚಿಸಿದ್ರಿ? ಪೊಪ್ಪ ಅಷ್ಟೇ ಅಲ್ಲ, ನಾನು ಅವರ ಹೊಟ್ಟೆಯಲ್ಲಿ ಹುಟ್ಟಲಿಲ್ಲ ಎಂದರೂ ಸಹ ಹೆತ್ತ ಮಕ್ಕಳಿಗಿಂತ ಹೆಚ್ಚಾಗಿ ನನ್ನನ್ನು ಪ್ರೀತಿ ನೀಡಿ ಸಾಕಿದರಲ್ಲ ನನ್ನ ಮಮ್ಮಿ, ಅವರನ್ನು ನಾನು ಬಿಟ್ಟು ಬರುತ್ತೇನಾ ಎಂದವಳು ಕುಳಿತಿದ್ದ ಸ್ಪಂದನ ಅವರ ಬಳಿಗೆ ಹೋಗಿ ನೆಲದಲ್ಲಿ ಕುಳಿತು ಅವರ ಮಡಿಲಿನ ಮೇಲೆ ತಲೆ ಇಟ್ಟಳು. ಆರಾಧ್ಯಳ ಮಾತು ಕೇಳಿದ ಸ್ಪಂದನ ಅವರಿಗೆ ಸಂತೋಷಕ್ಕೆ ಕಣ್ಣಿನಲ್ಲಿ ನೀರು ಇಳಿದಿದ್ದವು. ನಡುಗುವ ಕೈಗಳಿಂದಲೇ ಅವಳ ತಲೆ ನೀವುತ್ತಿದ್ದರು. ಕಣ್ಣೆತ್ತಿ ಅವರನ್ನೇ ದಿಟ್ಟಿಸಿದವಳು, ನೀವು ಬಂದು ನಿನ್ನೆ ಮಾತನಾಡಿ ಹೋದಾಗಿನಿಂದಲೂ ನಾನೆಲ್ಲಿ ಇವರನ್ನು ಬಿಟ್ಟು ಹೋಗುತ್ತೇನೆ ಎಂದು ಈಗಾಗಲೇ ನನ್ನ ಮಮ್ಮಿ ಅರ್ಧ ಜೀವವಾಗಿದ್ದಾರೆ. ನನ್ನ ಮಮ್ಮಿಯ ಪ್ರೀತಿಗೆ ಬೆಲೆಯನ್ನೇ ಕಟ್ಟಲು ಆಗುವುದಿಲ್ಲ. ಅಂಥದ್ದರಲ್ಲಿ ನಾನು ಅವರನ್ನು ಬಿಟ್ಟು ಬರುತ್ತೇನಾ ಎಂದವಳು ನನ್ನನ್ನು ಕ್ಷಮಿಸಿ ಮಮ್ಮಿ, ನಿನ್ನೆ ತಿಳಿದ ಸತ್ಯದಿಂದ ಗೊಂದಲವಾಗಿತ್ತು. ಅದಕ್ಕಾಗಿ ನೀವು ಹಾಸ್ಪಿಟಲ್ನಲ್ಲಿ ಇದ್ದರೂ ನಿಮ್ಮನ್ನು ನೋಡಲು ನನಗೆ ಬರಲಾಗಲಿಲ್ಲ ಎಂದು ಬೇಸರದಲ್ಲಿಯೇ ಹೇಳಿದಳು. ಸ್ಪಂದನ ಅವರು ಮಾತನಾಡದಿದ್ದರೂ ಕಣ್ಣಿನಲ್ಲಿಯೇ ಪರವಾಗಿಲ್ಲ ಎಂದು ಸನ್ನೆ ಮಾಡುತ್ತಾ ಅವಳ ತಲೆ ನೀವಿದವರು ಬಾಗಿ ಅವಳ ನೆತ್ತಿಗೆ ಚುಂಬಿಸಿದರು. ಆರಾಧ್ಯ ತನ್ನ ಎದುರಿಗೆ ಸ್ಪಂದನ ಅವರನ್ನು ಹೊಗಳಿದ್ದು ನೋಡಿ ಮೈಯೆಲ್ಲ ಉರಿದು ಹೋಗಿತ್ತು ಸೊನಾಲಿಗೆ. ಆದರೂ ಈಗ ಏನೂ ಮಾಡಲಾಗದಂತಹ ಪರಿಸ್ಥಿತಿ ಅವಳದು. ಸ್ಪಂದನ ಅವರ ಮಡಿಲಿನಿಂದ ಎದ್ದು ಮತ್ತೆ ಸೊನಾಲಿಯ ಬಳಿಗೆ ಬಂದವಳು, ನಿಮಗೆ ಇನ್ನೊಂದು ವಿಷಯ ಗೊತ್ತಾ? ನನಗೆ ಬುದ್ಧಿ ಬಂದಾಗಿನಿಂದಲೂ ನನ್ನ ಪಪ್ಪ ಒಂಟಿಯಾಗಿ ನನ್ನನ್ನು ಎಲ್ಲಿಯೂ ಕಳುಹಿಸೇ ಇಲ್ಲ. ಆಗೆಲ್ಲ ಇವರು ನನ್ನನ್ನು ಪಂಜರದ ಗಿಳಿ ಮಾಡುತ್ತಿದ್ದಾರೆ ಎಂದು ನನ್ನ ಪಪ್ಪನ ಮೇಲೆ ಬೇಸರ ಮಾಡಿಕೊಂಡಿದ್ದೂ ಇದೆ. ಆದರೆ ಅವರು ನಿಮ್ಮಿಂದ ನನ್ನನ್ನು ಪ್ರೊಟೆಕ್ಟ್ ಮಾಡುತ್ತಿದ್ದಾರೆ ಎಂದು ನನಗೆ ತಿಳಿಯಲೇ ಇಲ್ಲ ಎಂದವಳು ಮಿಥುನ್ ಅವರ ಬಳಿಗೆ ಹೋಗಿ ಸಾರಿ ಪಪ್ಪ ಎಂದಿದ್ದಳು. ನೀನು ಸಾರಿ ಕೇಳಿದರೆ ನನಗೆ ನೋವಾಗುತ್ತದೆ ಮುದ್ದು ಎಂದು ತನ್ನ ಮಗಳನ್ನು ಹಾಗೆ ಎದೆಗೆ ಒರಗಿಸಿಕೊಂಡಿದ್ದರು. ಮಗಳ ಮಾತು ಕೇಳಿದ ತಂದೆಯ ಹೃದಯದಲ್ಲಿ ಇಷ್ಟು ದಿನ ಇದ್ದಂತಹ ದುಗುಡ ಮಾಯವಾಗಿ ನೆಮ್ಮದಿ ಆವರಿಸಿತು. ಆರಾಧ್ಯ, ಹಾಗಾದರೆ ಈ ಹೆತ್ತ ತಾಯಿಯ ಪ್ರೀತಿಗೆ ಬೆಲೆಯೇ ಇಲ್ಲವಾ ಎಂದು ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಹೇಳಿದಳು ಸೊನಾಲಿ. ಈ ರೀತಿಯಿಂದನಾದರೂ ಮಗಳ ಮನಸ್ಸನ್ನು ಬದಲಾಯಿಸುವ ಪ್ರಯತ್ನ ಅವಳದು. ತನ್ನ ತಂದೆಯಿಂದ ದೂರ ಸರಿದವಳು, ಬೆಲೆ ಎನ್ನುವುದು ಬೇರೆಯವರು ಕೊಡುವುದಲ್ಲ, ನಾವೇ ತೆಗೆದುಕೊಳ್ಳುವುದು. ಆ ಗುಣ ನಿಮ್ಮಲ್ಲಿ ಇಲ್ಲ. ನನ್ನ ಪಾಲಿಗೆ ತಾಯಿ ಎಂದರೆ ಅದು ನನ್ನ ಮಮ್ಮಿ ಮಾತ್ರ. ನೀವು ನನ್ನನ್ನು ಬಿಟ್ಟು ಹೋಗಿ ಒಂದು ರೀತಿ ನನಗೆ ಒಳ್ಳೆಯದೇ ಮಾಡಿದ್ದೀರಾ. ನೀವು ಹಾಗೆ ನನ್ನನ್ನು ಬಿಟ್ಟು ಹೋಗಲಿಲ್ಲ ಎಂದಿದ್ದರೆ ನನ್ನ ಮಮ್ಮಿಯಂತಹ ತಾಯಿ ನನಗೆ ಸಿಗುತ್ತಿರಲಿಲ್ಲ. ಅದಕ್ಕೆ ನಿಮಗೆ thanks ಹೇಳಲೇಬೇಕು. ಈ ಜನ್ಮಕ್ಕಷ್ಟೇ ಅಲ್ಲ, ಮುಂದಿನ ಜನ್ಮಕ್ಕೂ ಅವರೇ ನನ್ನ ತಾಯಿಯಾಗಬೇಕು ಎಂದು ಬಯಸುವವಳು ನಾನು. ಇನ್ನೊಮ್ಮೆ ಈ ಮನೆಗೆ ಬರುವ ಪ್ರಯತ್ನ ಮಾಡಬೇಡಿ. ನೀವು ಇಲ್ಲಿಗೆ ಬಂದು ಇಲ್ಲಿರುವವರ ಮನಸ್ಸನ್ನು ಹಾಳು ಮಾಡುವುದು ನನಗೆ ಇಷ್ಟ ಇಲ್ಲ. ಬಾಗಿಲು ತೆಗೆದಿದೆ, ಪ್ಲೀಸ್ ಇಲ್ಲಿಂದ ಹೊರಡಿ ಎಂದು ಬಾಗಿಲ ಕಡೆ ಕೈ ತೋರಿಸಿದಳು. ಮಗಳ ಈ ಮಾತುಗಳನ್ನು ಕೇಳಿದ ಸೊನಾಲಿಗೆ ಎಲ್ಲರ ಮುಂದೆಯೂ ಅವಮಾನವಾದಂತಾಯಿತು. ತನ್ನ ಮಗಳು ತಾನು ಕರೆಯುತ್ತಿದ್ದ ಹಾಗೆ ತನ್ನ ಹಿಂದೆ ಬರುತ್ತಾಳೆ ಎಂದು ಸುಲಭವಾಗಿ ನಂಬಿಬಿಟ್ಟಿದ್ದಳು ಅವಳು. ಆದರೆ ಅವಳು ಆಡಿದ ಒಂದೊಂದು ಪ್ರಬುದ್ಧವಾದ ಮಾತುಗಳಿಗೂ ದಂಗಾಗಿ ಹೋಗಿದ್ದಳು. ಅಲ್ಲದೆ ಈಗ ಮನೆಯಿಂದ ಹೊರಗೆ ಹೋಗು ಎನ್ನುತ್ತಿರುವ ಮಗಳನ್ನು ನೋಡಿ ಒಡಲಲ್ಲಿ ಸಂಕಟ ಆವರಿಸಿತು. ಇದರಲ್ಲಿ ಆರಾಧ್ಯಳದ್ದು ಏನು ತಪ್ಪಿದೆ? ಈ ರೀತಿಯ ಸಂದರ್ಭವನ್ನು ಸೃಷ್ಟಿ ಮಾಡಿಕೊಂಡಿದ್ದು ಸೊನಾಲಿಯೇ. ಈಗ ಅನುಭವಿಸುತ್ತಿರುವುದು ಅವಳೇ. ನೋಡಿದ್ಯಾ ಸೊನಾಲಿ, ಇದೇ ಮಾತನ್ನು ನಾವ್ಯಾರಾದರೂ ಹೇಳಿದ್ದಿದ್ದರೆ ನಮ್ಮ ಮೇಲೆ ಅದೆಷ್ಟು ಕೂಗಾಡುತ್ತಿದ್ದೆ, ಹಾರಾಡುತ್ತಿದ್ದೆ. ಆದರೆ ನೀನು ಎತ್ತ ಮಗಳೇ ಹೀಗೆ ಮಾತನಾಡುತ್ತಿದ್ದಾಳೆ. ಕಾಲ ಹೇಗೆ ಬದಲಾಗುತ್ತೆ ನೋಡಿದ್ಯಾ? ಶಂಖದಿಂದ ಬಂದರೆ ತೀರ್ಥ ಎನ್ನುವ ಮಾತು ನಿನಗೆ ಸೂಟಾಗುತ್ತೆ ನೋಡು ಎಂದು ಮತ್ತೊಮ್ಮೆ ಅವಳ ಮನಸ್ಸಿಗೆ ನಾಟುವ ಹಾಗೆ ಮಾತನಾಡಿದರು ಸುಗುಣ ಅವರು.
ಹಲ್ಲು ಕಡಿಯುತ್ತಾ ಕೈ ಮುಷ್ಟಿ ಮಾಡಿ ಕೋಪದಿಂದ ಅಲ್ಲಿಂದ ಅಷ್ಟೇ ಬಿರುಸಾಗಿ ಹೊರಟಿದ್ದಳು. ಸೊನಾಲಿ ಮೌನವಾಗಿ ಹೋಗಿದ್ದನ್ನು ನೋಡಿದ ಮಿಥುನ್ ಅವರು ಉಸಿರನ್ನು ಹೊರದಬ್ಬಿದರು. ಬೆಟ್ಟದಂತೆ ಬಂದ ಕಷ್ಟ ಮಂಜಿನಂತೆ ಕರಗಿತು ಎಂಬ ಭಾಸವಾಗಿ ಸುಸ್ತಾದವರಂತೆ ಸೋಫಾ ಮೇಲೆ ಕುಸಿದು ಕುಳಿತರು. ಮಮ್ಮಿ, ನೀವು ಮಲಗಿ ರೆಸ್ಟ್ ಮಾಡುವಿರಂತೆ ಬನ್ನಿ ಎಂದು ಅವರನ್ನು ಕುಳಿತಲ್ಲಿಂದ ರಟ್ಟೆ ಹಿಡಿದು ಏಳಿಸಿ ಅವಳೇ ಅವರ ರೂಮಿಗೆ ಕರೆದುಕೊಂಡು ಹೋಗಿದ್ದಳು ಆರಾಧ್ಯ. ಮಮ್ಮಿ, ನೀವು ಮಲಗಿರಿ, ಸೀತಮ್ಮನಿಗೆ ಹೇಳಿ ನಿಮಗೆ ಏನಾದರೂ ತಿನ್ನಲು ಮಾಡಿಸಿಕೊಂಡು ಬರ್ತೀನಿ ಎಂದು ಹೋಗುವವಳನ್ನು ಆರಾಧ್ಯ ಎಂದು ಮೆಲುಧ್ವನಿಯಲ್ಲಿ ಕರೆದಿದ್ದರು. ಏನು ಮಮ್ಮಿ, ಬೇರೆ ಏನಾದರೂ ಬೇಕಾ ಎಂದರೆ, ನೀನು ಎಲ್ಲಿ ನನ್ನನ್ನು ಬಿಟ್ಟು ಹೋಗುತ್ತೀಯಾ ಎಂದು ಬಹಳವೇ ಹೆದರಿದ್ದೆ ಮುದ್ದು ಎಂದರು. ನನ್ನ ಮಮ್ಮಿಯನ್ನು ನಾನು ತೊರೆದು ಹೋಗಬೇಕು ಎಂದರೆ ಈ ದೇಹದಲ್ಲಿ ಉಸಿರು ನಿಲ್ಲಬೇಕು ಮಮ್ಮಿ ಎಂದವಳ ಮಾತು ಕೇಳಿ ಹಾಗೆಲ್ಲ ಮಾತನಾಡಬೇಡ ಮುದ್ದು ಎಂದರು. ಸರಿ ಮಮ್ಮಿ, ನೀವು ಮಲಗಿ ಎಂದವಳು ಹೊರಗೆ ಹೋಗಿದ್ದಳು. ಮಲತಾಯಿ ಎಂಬ ಪದವನ್ನೇ ಸುಳ್ಳು ಮಾಡಿದವರು ಸ್ಪಂದನ. ಮಾತೃವಾತ್ಸಲ್ಯಕ್ಕೆ ಸರಿಸಾಟಿ ಎನ್ನುವುದು ಇಲ್ಲ. ಕೋಣೆಗೆ ಬಂದವನು ತಾನು ತೊಟ್ಟಿದ್ದ ಶರ್ಟ್ ಕಳಚಿ ಬರಿ ಮೈಯಲ್ಲೇ ಹಾಸಿಗೆಗೆ ಉರುಳಿದವನ ಮನದಲ್ಲಿ ಕೋಲಾಹಲವೇ ಎದ್ದಿತ್ತು. ಮಿಥುನ್ ಅವನಿಗೆ ಎಷ್ಟೇ ಸಮಾಧಾನ ಮಾಡಿರಬಹುದು, ಆದರೆ ಅವನ ಮನಕ್ಕೆ ಸಮಾಧಾನವಾಗಿರಲಿಲ್ಲ. ಸತ್ಯ ತಿಳಿದಾಗಿನಿಂದ ಅವನಲ್ಲಿಯೇ ಏನೋ ಒಂದು ಕಳೆದುಕೊಂಡ ಭಾವ ಆವರಿಸಿತು. ನನ್ನ ಪಪ್ಪ ನನ್ನನ್ನು ಸುಲಭವಾಗಿ ಮಗ ಎಂದು ಒಪ್ಪಿಕೊಂಡಿರಬಹುದು, ಆದರೆ ಸಮಾಜಕ್ಕೆ ನಾನು ಅವರ ಮಗ ಅಲ್ಲ ಎಂದು ತಿಳಿದರೆ ಸಮಾಜ ನನ್ನನ್ನು ಹೇಗೆ ನೋಡುತ್ತದೆ ಎನ್ನುವ ಅವನ ಪ್ರಶ್ನೆಗೆ ಉತ್ತರ ಸಿಗದೆ ಒದ್ದಾಡಿದನು. ಈಗ ಅವನ ಮನದಲ್ಲಿ ನೋವನ್ನು ಹೇಳಿಕೊಳ್ಳಲು ಒಂದು ಹೆಗಲು ಬೇಕು. ಅವನ ಮಾತುಗಳಿಗೆ ಹೆಗಲು ನೀಡಿ ಸಾಂತ್ವನಿಸುವವರು ಸದ್ಯಕ್ಕೆ ಯಾರೂ ಇರಲಿಲ್ಲ. ಸುಮಾರು 10 ನಿಮಿಷಗಳ ಕಾಲ ಯೋಚಿಸಿದವನು ತಾನೇ ಒಂದು ನಿರ್ಧಾರಕ್ಕೆ ಬಂದಿದ್ದನು. ಮುಂದುವರೆಯುವುದು. ಧನುಷ್ ಏನು ನಿರ್ಧಾರ ಮಾಡಿದ್ದಾನೆ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.